ಹೆಸರು ಹೇಳು, ಅದ್ರದ್ದೇನು ಹೆಸರು ಹೇಳು, ಜೋರಾಗಿ ಹೇಳು.
Sheep
ಇಲ್ಲಿ ನೋಡು, ನೋಡಿ ಇದು ನಂದು ಡಾಲ್ ಇದು ಅಂತ ಹೇಳ್ಬಿಟ್ಟು ಅದ್ರ ಹೆಸರು ಹೇಳ್ಬೇಕು, ಅವಾಗ ಚೆನ್ನಾಗಿ ಕಾಣುತ್ತೆ.
ಸರಿಯಾಗಿ ಮಾತಾಡು.
ನೀನು ಆಮೇಲೆ ನೋಡು ವಿಡಿಯೋ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ?
ನೋಡಿ, ಇದು ನಂದು ಶೀಪ್ ಡಾಲ್ ಅಂತ.
ತೋರಿಸ್ಬೇಕು ಅದು ಡೈನಾಸರ್ಸ್ ಎಲ್ಲ ತೋರಿಸು. ಆಮೇಲೆ
ಬಾಯ್ ಅಲ್ಲ ಗರ್ಲ್.
ಗರ್ಲ ಅದು ಸರಿ ಆಯಿತು
ಅಲ್ಲ ಬಾಯ್ ಅಲ್ಲ.
ಅಲ್ಲ, ನೀನು ಇದು ನೋಡಿ, ನನ್ನ ಡೈನೋಸರ್ ಸೌಂಡ್ ಮಾಡುತ್ತೆ ಅಂತ ಸೌಂಡ್ ಮಾಡು.
ನನ್ನ ಹತ್ರ ಎಷ್ಟು ಟಾಯ್ಸ್ ಇದೆ
ಸೌಂಡ್ ಮಾಡಲ್ಲ ಅದು.
ಏ, ಡೈನೋಸರ್ ಸೌಂಡ್ ಮಾಡುತ್ತೆ.
ಆಯಿತು, ಇಲ್ಲಿ ನೋಡು, ಎಷ್ಟೊಂದು ಟಾಯ್ಸ್ ಇದೆ ಅಂತ ತೋರಿಸು. ಆಮೇಲೆ ನೀನೇ ಆ ವಿಡಿಯೋ ನೋಡು, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ? ಹಾಂ, ಮಾಡಿ ಇವಾಗ. ಹಿಂದೆಯಿಂದ ಬಂದ್ ಮಾಡು. ಹಾಂ, ಹೇಳು ಜೋರಾಗಿ.
ಹೇಳು, "This is my sheep doll" ಅಂತ.
This is my sheep doll.
ಹ್ಞೂ, ಇದ್ಯಾವುದು?
ಸಕ್ಸಸ್ ಆಗಲ್ಲ.
ಮಾಡ್ತೀನಿ. ಹ್ಞೂ, ಅಲ್ಲೋಗಿ ತೋರಿಸು ನೋಡಿ. ಹ್ಞೂ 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 ಹಿಂದೆ ಬಾ, ಹ್ಞೂ, ಹಿಂದೆ ಬಾ. ಹ್ಞೂ ಹ್ಞೂ ಹ್ಞೂ
3 ಮಂತ್ಸ್ ಆದಮೇಲೆ ನಾನು ತಗೋತೀನಿ ಅಷ್ಟೇ, ಅದಿರೋದು ಸಾಕು.
ಹ್ಞೂ ಅವಳ ಕೂದಲು ನೋಡಿ ಎಷ್ಟು ಡಿಸೈನ್ ಮಾಡಿದ್ದಾಳೆ, ಹೇರ್ ಸ್ಟೈಲ್ ಮಾಡಿದ್ದಾಳೆ. ತಗೋ, ಇದನ್ನು ತೋರಿಸು.
ಅದು
ಬಿಚ್ಚಬೇಡ, ಹಂಗೆ ತೋರಿಸು, ಸರಿ ಇದೆ ತೋರಿಸು.
ಎಲ್ಲ ಇದು
ಹೇಳ್ಬೇಕಾದ್ರೆ ಹೆಸರೆಲ್ಲ ಹೇಳ್ಬೇಕು ನೀನು, ಸುಮ್ಮನೆ ತೋರಿಸೋದಲ್ಲ, ಹೇಳು.
ಸಿಂಡ್ರೆಲ್ಲಾ ಹೇಳು.
ಇದ್ಯಾವುದು? ಹ್ಞೂ, ಹೇಳು. ಟೆಡ್ಡಿ ಬೇರ್ದು ಹಾಡು ಹೇಳು.
ತೋರಿಸು, ಒಂದ್ಸರಿ ತೋರಿಸು.
ಆ ಕ್ಯಾರೆಟ್ ಎಲ್ಲ ತೋರಿಸು.
Rabbit.
Carrot ತೋರಿಸು, ಕ್ಯಾರೆಟ್ ತಿಂತಿರೋದು.
Peppa Pig, Peppa Pig, Peppa Pig.
ಇದ್ರದ್ದು ಮರಿ ಅಂತ ತೋರಿಸು.
Jar, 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 jar.
ಅದಮ್ಮ ತಂಗಿ.
Lion, lion, lion. Lion, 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 lion.
Lion ಏನ್ ಮಾಡತ್ತೆ?
ಲಯನ್ ಏನು ಮಾಡುತ್ತೆ ಹೇಳೋರ್ಗೆ.
ಲಯನ್ ಹೆಂಗ್ ಸೌಂಡ್ ಮಾಡತ್ತೆ?
Lion, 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 lion,
ಸರಿಯಾಗಿ ತೋರ್ಸೋದು
unicorn.
lion.
ಯೂನಿಕನ ಸರಿಯಾಗಿ ತೋರ್ಸೋದು.
Lion, lion.
ಏಯ್, ಅದ್ರ ಹೆಸ್ರೇನು ಹೇಳು.
Unicorn, unicorn.
Unicorn, unicorn.
Unicorn dog.
Unicorn dog, unicorn dog.
ಹತ್ರ ಹೋಗಿ ತೋರಿಸಿ.
Unicorn dog, unicorn dog.
ಹಾಂ.
ನಿನ್ನ ಫೋನ್ ತೋರಿಸು.
ಡೈನೋಸರ್ ತೋರಿಸಿ.
ನಿನ್ನ ಫೋನ್ ತೋರಿಸು.
ಅದು ಡಾಗಿ.
ಹ್ಞೂ.
ವಾಕಿ ಟಾಕಿ.
Da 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 da.
ಇರು, ನಾನು ನೀನು ಮಾತಾಡೋಣ.
ವಾಕಿ ಟಾಕಿ.
ನನ್ನ ಇದು ಕಿತ್ತಾಗಿದೆ ಇದಕ್ಕ.
ಹ್ಞೂ ಹ್ಞೂ ನೋಡಿ, ನಾವಿಬ್ಬರು ವಾಕಿ ಟಾಕಿಲಿ ಮಾತಾಡೋದು ಹಿಂಗೆ. ನಾನು ನಿಮ್ಗೆ ಡ್ರೆಸ್ ಎಲ್ಲ ತೋರ್ಸದ್ನಲ್ವ, ಅದಕ್ಕೆ ಬೇಬಿ ನಾನು ತೋರಿಸ್ತೀನಿ, ನಾನು ವೀಡಿಯೋ ಮಾಡ್ತೀನಿ, ನನ್ನ ಗೊಂಬೆಗಳೆಲ್ಲ ತೋರಿಸ್ತೀನಿ ಅಂತೇಳಿ ಅವಳು ಗೊಂಬೆಗಳೆಲ್ಲ ತೋರಿಸ್ತಾ ಇದ್ದಾಳೆ. ನೋಡಿ ನಮ್ಮನೆ ಗುಬ್ಬಿ ಮರಿ. ಹಲೋ ಹಲೋ,
ನೀನ್ ಮಾತಾಡಲ್ಲ.
ನಾನು ಮಾತಾಡ್ತಾ ಇದ್ದೀನಿ,
ಅಲ್ಲ, ಇದು ನೀನ್ ಮಾತಾಡ್ತಲ್ಲ.
ನಾನು ಮಾತಾಡ್ತಾ ಇದ್ದೀನಿ ಕಂದ. ಇದು ನೋಡ್ತು, ಈ ಫ್ಲವರ್ ತೋರಿಸು.
ಇದ್ರೌದು ಇದ್ರೌದು.
ಹ್ಞೂ, ಅದು ಲೈಟ್ ಪರ್ಸ್ ತೋರಿಸು. ಹ್ಞೂ, ನಾನು ಹೆಂಗೆ ಹೇಳ್ದೆ ಹಂಗೆ ಹೇಳ್ಬೇಕು. ನೋಡಿ, ಇದು ಕಲರ್ ನೋಡಿ ಅಂತ ಹೇಳ್ಬೇಕು.
ಇದು ನೋಡಿ ಕಲ.
ಹ್ಞೂ ಹ್ಞೂ ಇದು ಹೆಂಗೆ ಆನ್ ಆಗುತ್ತೆ ತೋರಿಸಿದ್ದು, ಏನು ಮಾಡುತ್ತೆ ತೋರಿಸು. ತೋರ್ಸು. ಅಲ್ಲ, ಹತ್ರ. ಹ್ಞೂ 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 ಅಲ್ಲಿ ತೋರಿಸು, ವಿಡಿಯೋ ತೋರಿಸು. ಹ್ಞೂ, ಇದು ಚಪ್ಪಳೆ ತಟ್ಟಲ್ವಾ ಅದು? ಹ್ಞೂ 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 ಸಾಕು ಬಿಡು ಕಂದ.
ನಂಗೆ ಬಾಬಿದೆ. ಟ ಟ ಟ ಟ ಟ ಟ.
ನಿನ್ನ ಕಾರ್ ತೋರಿಸು.
ಶೆಲ್ಬಿ ಕಾರ್ ಹೇಳ್ಬೇಕು.
ಚಿಕ್ಕದ.
ಹ್ಞೂ, ನಾನು ಹೊಸ ಕಾರ್ ಯಾವ್ದು ಹೇಳು, ನೀವು ಬುಕ್ ಮಾಡಿರೋದು ಈ ಕಾರ್ ಅಂತ ಹೇಳು. ಸರಿಯಾಗಿ ತೋರಿಸು, ಇದು ಉಲ್ಟಾ. ಹ್ಞೂ, ತೋರಿಸು. ಯಾವುದದು ಕಾರ್, ಯಾವುದದು?
ಅದು ಓಡ್ಸಕ್ಕೆ.
ನಾವು ಬುಕ್ ಮಾಡಿರೋದು ಯಾವ ಕಾರ್?
ಅಲ್ಲ, ಯಾವ ಕಾರು, ಯಾವ ಕಾರದು, ಯಾವ ಕಾರದು?
ನಾವು ಬುಕ್ ಮಾಡಿರೋದು ಕಾರ್ ಯಾವುದು?
ಮಹೀಂದ್ರ.
ಜೋರಾಗಿ ಹೇಳು.
ಮಹೀಂದ್ರ.
ಸಾಕು ಬಿಡು. ಮಕ್ಕಳಿಗೆ ಶಕ್ತಿ ಹೆಂಗೆ ಮಂದಿರಿಗೆ ಲೈವಾಗಿ ಮಾತಾಡೋಕ್ಕೆ ಬಿಡಲ್ಲ.
ಬೇಬಿ, ಅದು ಅಪ್ಪನ ಆಟ ಅದು ನೀನು.
ಹ್ಞೂ ಸಾಕು.
ಪಪ್ಪ ಬಂದ್ಮೇಲೆ ಹೋದ್ಲು.
ಹ್ಞೂ
ಪಪ್ಪ ಬಂದ್ಮೇಲೆ, ಪಪ್ಪ ಬಂದ್ಮೇಲೆ ಹೋದ್ಲು. ಹಾ.
ಶೆಲ್ಬಿ ಕಾರ್.
ಎಲ್ಲ ತೆಗೆದಿಟ್ಟಿದ್ದೀನ ಹಾಕೊಡ್ಲಾ ಶೆಲ್ಲು?
ಬೇಡ. ನೋಡಿ, ಅವಳ ಜೊತೆಲಿ ನಾನು ಆಟ ಆಡ್ಬೇಕಂತೆ. ಆಟ ಆಡ್ತೀನಿ, ವಿಡಿಯೋ ಎಂಡ್ ಮಾಡ್ತೀನಿ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನೋಡಿ, ಏನೇನೋ ಇಟ್ಕೊಂಡಿದ್ದಾಳೆ. ಅವಳು ಮಾತಾಡಲ್ಲ, ನಾಚಿಕೆ ಪಡ್ತಾಳೆ. ಏನೇನೋ ಸಣ್ಣ ಸಣ್ಣದ ಐಟಮ್ಗಳೆಲ್ಲ ಇಟ್ಕೊಂಡಿದ್ದಾಳೆ. ಅದ್ರಲ್ಲಿ ಆಟ ಆಡೋಣ ಬಾ ಅಂತಿದ್ದಾಳೆ. ನಾನು ಮನೆಗೆ ಹೋಗ್ತೀನಿ ಅಂತ ಅಂದರೆ, ಇಲ್ಲ ಇರು ಇರು ಅಂತಿದ್ದಾಳೆ.
ಪಪ್ಪನ ಮೇಲೆ ಹೋಗು.
ಹ್ಞೂ, ಪಪ್ಪ ಬಂದ್ಮೇಲೆ ಹೋಗು ಅಂತಿದ್ದಾಳೆ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.
ಆಟ ಆಡ ಆಟ ಆಡು ಬೇಬಿ ಬೇಬಿ.
ಹ್ಞೂ. ಹ್ಞೂ.
ಇನ್ನೊಂದು ಸ್ಯಾಲ್ರಿ ನಾನು ತಗೋತೀನಿ ಅಷ್ಟೇ. ಇಲ್ಲಿ ಇದು
ಹ್ಞೂ. ಹೇಳ್ಬೇಕಾದ್ರೆ ಹೆಸರೆಲ್ಲ ಹೇಳ್ಬೇಕು ನೀನು, ಸುಮ್ಮನೆ ತೋರ್ಸೋದಲ್ಲ, ಹೇಳು.
ಸಿಂಡ್ರೆಲ್ಲಾ ಹೇಳು.
ಹ್ಞೂ ಹ್ಞೂ. ಇದ್ಯಾವುದು?
Teddy bear.
ಹ್ಞೂ, ಹೇಳು. ಟೆಡ್ಡಿ ಬೇರ್ ಹಾಡು ಹೇಳು.
Teddy bear. Rabbit.
Carrot ತೋರಿಸು, ಕ್ಯಾರೆಟ್ ತಿಂತಿರೋದು.
Peppa Pig, Peppa Pig, Peppa Pig.
ಇದ್ರದ್ದು ಮರಿ ಅಂತ ತೋರಿಸು.
George, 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 George.
ಅದನ್ನೇ ಇರ್ತದೆ.
Lion, lion, lion. Lion, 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 lion.
Lion ಏನು ಮಾಡತ್ತೆ?
ಲಯನ್ ಏನು ಮಾಡುತ್ತೆ ಹೇಳು ಅವ್ರಿಗೆ.
ಲಯನ್ ಹೆಂಗ್ ಸೌಂಡ್ ಮಾಡತ್ತೆ?
Lion, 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 lion,
ಸರಿಯಾಗಿ ತೋರಿಸೋದು.
unicorn.
lion.
ಯೂನಿಕನ ಸರಿಯಾಗಿ ತೋರ್ಸೋದು.
Lion, lion.
ಏಯ್, ಅದ್ರ ಹೆಸ್ರೇನು ಹೇಳು.
Unicorn, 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 unicorn.
ಹ್ಞೂ.
Unicorn.
Unicorn dog.
Unicorn dog, unicorn dog.
ಹತ್ರ ಹೋಗಿ ತೋರಿಸಿ.
Unicorn dog, unicorn dog.
ಹಾಂ.
ನಿನ್
Da, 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 da. ನನ್ನ ಇದು ಕಿತ್ತೋಗಿದೆ ಇತ್ತಕ್ಕ.
ಹ್ಞೂ ಹ್ಞೂ. ನೋಡಿ, ನಾವಿಬ್ಬರು ವಾಕಿ ಟಾಕಿಲಿ ಮಾತಾಡೋದು ಹಿಂಗೆ. ನಾನು ನಿಮ್ಗೆ ಡ್ರೆಸ್ ಎಲ್ಲ ತೋರ್ಸಿದ್ನಲ್ವ, ಅದಕ್ಕೆ ಬೇಬಿ ನಾನು ತೋರಿಸ್ತೀನಿ, ನಾನು ವೀಡಿಯೋ ಮಾಡ್ತೀನಿ, ನನ್ನ ಗೊಂಬೆಗಳೆಲ್ಲ ತೋರಿಸ್ತೀನಿ ಅಂತೇಳಿ ಅವಳು ಗೊಂಬೆಗಳೆಲ್ಲ ತೋರಿಸ್ತಾ ಇದ್ದಾಳೆ. ನೋಡಿ, ನಮ್ಮನೆ ಗುಬ್ಬಿ ಮರಿ. ಹಲೋ ಹಲೋ,
ನೀನ್ ಮಾತಾಡಲ್ಲ.
ನಾನು ಮಾತಾಡ್ತಾ ಇದ್ದೀನಿ,
ಅಲ್ಲ, ಇದು ನೀನ್ ಮಾತಾಡ್ತಲ್ಲ.
ನಾನು ಮಾತಾಡ್ತಾ ಇದ್ದೀನಿ ಕಂದ. ಇದು ನೋಡ್ತು, ಈ ಫ್ಲವರ್ ತೋರಿಸು.
ಇದ್ರು ಇದ್ರದ್ದು.
ಹ್ಞೂ, ಅದು ಲೈಟ್ ಪರ್ಸ್ ತೋರಿಸು. ಹ್ಞೂ, ನಾನು ಹೆಂಗೆ ಹೇಳ್ದೆ ಹಂಗೆ ಹೇಳ್ಬೇಕು. ನೋಡಿ, ಇದು ಕಲರ್ ನೋಡಿ ಅಂತ ಹೇಳ್ಬೇಕು.
ಇದು ನೋಡಿ ಕಲ.
ಹ್ಞೂ ಹ್ಞೂ ಇದು ಹೆಂಗೆ ಆನ್ ಆಗುತ್ತೆ ತೋರಿಸು. ಇದು ಏನು ಮಾಡುತ್ತೆ ತೋರಿಸು. ತೋರ್ಸು. ಅಲ್ಲ, ಹತ್ರ. ಹ್ಞೂ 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 ಅಲ್ಲಿ ತೋರಿಸು, ವಿಡಿಯೋ ತೋರಿಸು. ಹಾಂ, ಇದು ಚಪ್ಪಳೆ ತಟ್ಟಲ್ವಾ ಅದು? ಹ್ಞೂ.
ಟ ಟ ಟ ಟ ಟ ಟ.
ನಿನ್ನ ಕಾರ್ ತೋರಿಸು.
ಶರ್ವಿಕಾ ಹೇಳ್ಬೇಕು.
ಮಹಿಂದ.
ಜೋರಾಗಿ ಹೇಳು.
ಮಹಿಂದ. ಮಾಡಿರ್ಲಿಲ್ಲ, ಅವಾಗ ಅದೇ ಬೇಕು.
ಹ್ಞೂ, ಆಟಾಡು ನೀನು.
Wow! A magic girl.